ಅಮ್ಮನ ಜೊತೆ ಇದೆ ಅಂತ ಅವರಿಗೆ ಗೊತ್ತಂತ ಅದೆಂಗ್ ಹೇಂತಾ ನನಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನಾ ಅವರೇ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲರ ಮುಂದೆ ಅದಕ್ಕೆ ಮುಕ್ತಾಯ ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಂದ್ರೆ ಫ್ಯಾಮಿलीज ಕಡೆಯಿಂದ ಎಲ್ಲಾ ಪ್ರೆಷರ್ ಆಗಕ್ಕೆ ಕ್ವೆಶ್ಚನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಡುತ್ತಾ ಬಟ್ ದಿಸ್ ಮೋರ್ ಲೈಕ್ ಫ್ರೆಂಡ್ ಆರ್ ಇಸ್ ಮೋರ್ ಲೈಕ್ ಬ್ರದರ್ ಟು ಮೀ ಸೊ ಯು ನೋ ನೌ ಇಸ್ ವೆರಿ เจನುಇನ್ಲಿ ಸೊ ಆತರ ಯಾವ್ದು ಇಲ್ಲ ನಾವು ಲಾಸ್ಟ್ ಸಾಂಗ್ ಅಲ್ಲಿ ಬಿಟ್ಟೆ ನೀವು ಹಾರ್ಡ್ಲಿ ಸ್ಪೋಕ್ಲಿ ನಾನು ಚಂದನ್ ಅವರು ಸೊ ಇವತ್ತ ಎಲ್ಲಾ ಸ್ಪೆಕ್ಯುಲೇಷನ್ಸ್ಗೆ ಒಂದು ಆಕ್ಚುಲಿ ಸಂಜೆ ನಾನು ಪ್ರೆಸ್ ಮಿಟ್ಟಿಗೆ ಕರೆದಾಗ ಅದ್ ಹೇಳುದು ಸರ್ ತಿರ್ಗಾ ಒಂದೇ ಸ್ಟೇಜ್ ಅಲ್ಲಿ ಹತ್ತಬೇಕ ಇಬ್ರು ತಿರ್ಗಾ ಇನ್ನೊಂದು ಹಾಕ್ತಾರ ಸರ್ ಅದಾಕ್ತಾರೆ ನಾನು ಇದು ಹೇಳಿದೆ ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಏನಾಗತ್ತೆ ಅಂದ್ರೆ ಇವಾಗ ನೀವು ಮಾತಾಡದಿರೋರಿಗೂ ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳ್ಳಿ ಜಾಗ ಇರತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟಮೇಲೆ ಅವ್ರು ಅವ್ರಿಗೆ ಇನ್ನೇನು ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳಲ್ಲ ಈಗ ಮೈನ್ ಮೀಡಿಯಾ ಅದು ಇದು ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವ್ರು ಟ್ರೋಲ್ ಅವರು ಅವ್ರಿಗೂ ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದಕ್ಕೆ ಹಿಂದ ಅಷ್ಟೇ <laughs> okay friends bye